ಚಾಲಾಗಿದೆ. ಮೊದಲು ನಮಸ್ಕಾರ, ನಾನು ಶಿವಾನಂದ ಯಡಳ್ಳಿ, KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡೋದು. ನಾನು ಇವತ್ತು ಏನು ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಬಹಳಷ್ಟು ಏನು ಗುಂಡಿಗಳಿಗೆ ಲೆಕ್ಕನೇ ಇಲ್ಲ ಇಲ್ಲಿ. ಯಾಕಂದರೆ ಅದು ಇವತ್ತು ಗುಂಡಿಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ಹೇಳಿ ಇವತ್ತು ನಾನು ಇಲ್ಲಿಗೆ ಲೈವ್ಗೆ ಬಂದಿದ್ದೀನಿ. ಹಾಗಾಗಿ ನನ್ನ ಜೊತೆಯಲ್ಲಿ ಪಕ್ಷದ ಏನಪ್ಪ ಅಂದ್ರೆ ಕಾರ್ಯಕರ್ತರು ಅಂತ ಏನಪ್ಪ ಅಂದ್ರೆ ದುರ್ಗಪ್ಪ ಬುಜಾಳ ಅವರು ಇದ್ದಾರೆ, ಚೀನು ಅವರಿದ್ದಾರೆ, ವಿಕ್ರಮ್ ಅವರಿದ್ದಾರೆ, ಹೀಗೆ ಒಂದಿಷ್ಟು ಪಕ್ಷ ಸೈನಿಕರಿದ್ದಾರೆ. ಈಗ ನಾನು ಏನಪ್ಪ ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಏನು ಬಹಳಷ್ಟು ಒಂದಿಷ್ಟು ಯಾವ ಥರಕ್ಕೆ ಅಭಿವೃದ್ಧಿ ಆಗಿದ್ದಾವೆ ಅನ್ನೋದನ್ನ ತೋರಿಸ್ಬೇಕು. ನಾವೆಲ್ಲ ನೋಡ್ಬೋದು ಏನಪ್ಪ ಅಂದ್ರೆ ನಾನು ಈಗ ತೋರಿಸ್ತೀನಪ್ಪ, ಗುಂಡಿಗಳ ಪೂಜೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಇದು ತಾವು ನೋಡ್ಬೋದೇನಪ್ಪ, ಇದು ಬಸ್ ಸ್ಟ್ಯಾಂಡ್ ಮುಂದ್ಗಡೆ ನಾವು ಅದೀವಿ. ಮತ್ತು ಬಸ್ಸುಗಳೇನಪ್ಪ ಯಾವ ಥರಕ್ಕೆ ಏನಪ್ಪ ಅಂದ್ರೆ ಎಲ್ಲಂದರಲ್ಲಿ ಗುಂಡಿಗಳದಾವ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ. ನೀವು ಬಸ್ ನೋಡ್ಬೋದಲ್ಲ, ಇಲ್ಲಿ ಬಸ್ ನಿಂತಿದೆ. ನಾನು ಬಸ್ಸಿನ ನಿಮಗೆ ತೋರಿಸ್ತೀನಿ ಏನಪ್ಪ ಅಂದ್ರೆ ಬಸ್ ನೋಡ್ರಿ ನೀವು ಏನಪ್ಪ ದಯವಿಟ್ಟು ಯಾವ ಥರ ಪರಿಸ್ಥಿತಿ ಇದೆ ಅಂದ್ರೆ ಬಸ್ಸಿಂದ ಏನಪ್ಪ ಅಂದ್ರೆ ಒಳಗಡೆಗ ಇದು ಗುಂಡಿಗಳ ಇಂಥ ಗುಂಡಿಗಳಿಗೆ ಇದಾವ. ಹೀಗಾಗಿ ಎಲ್ಲ ಪ್ರತಿಯೊಂದು ಬರ್ತಕ್ಕಂಥ ವಾಹನಗಳೇನಪ್ಪ ಅಂದ್ರೆ ಗುಂಡಿಗಳಿಂದ ಏನಪ್ಪ ಅಂದ್ರೆ ದೂರ ದೂರ ಹಾಯ್ದು ಹೋಗ್ತಿದ್ದಾವ ಅದ. ಹೀಗಾಗಿ ನಾವು ಗುಂಡಿಗಳ ಮುಚ್ಚಬೇಕು ಮತ್ತು ಏನಪ್ಪ ಅಂದ್ರೆ ಗುಂಡಿಗಳ ಮುಚ್ಚಿ ಇಲ್ಲಿ ಒಂದಿಷ್ಟು ಒಂದಿಷ್ಟು ಬದಲಾವಣೆ ಆಗಲಿ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ಗುಂಡಿಗಳಿಗೆ ಪೂಜೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಿದ್ದೀವಿ. ನೀವು ನೋಡ್ಬೋದೇನಪ್ಪ ಗಾಡಿಗಳ ಪರಿಸ್ಥಿತಿ ಹೆಂಗಂದ್ರೆ ನೋಡಿ, ಹೌದಾ, ಭಾಳಷ್ಟು ಎಲ್ಲೆಂದರಲ್ಲಿ ಏನಪ್ಪ ಗುಂಡಿಗಳು ಅದಾವ. ಗುಂಡಿಗಳು ಕಡಿಮೆ ಆಗಬೇಕು, ಗುಂಡಿಗಳನ್ನು ಪೂಜೆ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ನಾವು ಬಂದಿದ್ದೀವಿ. ನನ್ನ ಜೊತೆಯಲ್ಲಿ ನಮ್ಮ ಪಕ್ಷ ಕಾರ್ಯಕರ್ತರು ಇದ್ದಾರೆ. ಯಾರು ಹಿಡ್ಕೋತಾರೆ? ಒಬ್ರು ಹಿಡ್ಕೋರು, ಹಿಡ್ಕೊಳ್ರಿ. ಇಲ್ಲಿ ಹಾರ ತಗೊಂಡು ಬರ್ಬೇಕು ಇವತ್ತು. ಬಂದ್ರಪ್ಪ, ಒಂದು 2 ನಿಮಿಷ ಬರ್ರಿ. ಏನ್ ತಪ್ಪಲ್ಲ. ಗುಂಡಿಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸ್ಬೇಕು. ಇವತ್ತು ನಾನು ಇಲ್ಲಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನಾನು ಧ್ವನಿ ಕೇಳ್ಬೇಕು. ಗುಂಡಿಗಳು ನೀವು ಹೋಲ್ರಿ, ಅಣ್ಣ ನೋಡಿ ಪಾಪ ತಳಗಿಸಿದ. ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್, ನಿಂದಿರ್ಬೇಕದ ಲೈವ್ ಮಾಡಿ. ಇದು ಮೇಲೆ ಇಡು. ನಿಮ್ಮದು ಹೋಲಿ ಹೋಲಿ. ಇದು ಹಿಡ್ಕೊರಪ್ಪ ಹೂವು, ಹೂವು ಕಟ್ಕೊಡ್ರಿ, ಕೈಯಾಗ ಹೂವು. ವಾಹನಗಳು ಯಾವ್ಯಾವ ಹೋಗ್ತಾ ಇಲ್ಲ. ಸರಿ ಸರಿ, ಹೇಳಿ. ಇವತ್ತು ಹಾರವನ್ನು ತಂದಿದ್ದೀವಿ, ಚೆನ್ನಾಗಿರ್ತಕ್ಕ ಹಾರ. ಎಲ್ಲರೂ ಮನುಷ್ಯರಿಗೆ ಹಾರ ಹಾಕ್ತಾರೆ. ಇವತ್ತು ನಾನು ಈ ಹಾರವನ್ನ ಇಲ್ಲಿ ಗುಂಡಿಗೆ ಹಾಕ್ತಿದ್ದೀನಿ. ಗುಂಡಿಗೆ ಹಾರವನ್ನು ಹಾಕ್ತಿದ್ದೀನಿ. ಏನು ಇವರು ಗುಂಡಿಗೆ ಅಂತ ಸರಿಪಡಿಸ್ತಾ ಇಲ್ಲ, ಅದಕ್ಕೆ ಹಾರ ಹಾಕಿ ಒಂದು ಸ್ವಲ್ಪ ಅದಕ್ಕೆ ಪುಣ್ಯ. ಲೈವ್ ತೋರಪ್ಪ. ಗುಂಡಿ ಪೂಜೆ ಮಾಡ್ತಿದ್ದೀವಿ. ಇದು ವಿಜಯಪುರ ಜಿಲ್ಲೆಯ ಗುಂಡಿಗಳ ಪರಿಸ್ಥಿತಿ.
ಭಾವಪೂರ್ಣ ಶ್ರದ್ಧಾಂಜಲಿ ಮಾಡತ್ತೀವ್ರಿ.
ಆಗಿದೆ.
ಗುಂಡಿಗಳನ್ನ ಮುಚ್ತಾ ಇಲ್ಲ. ಈ ತರ ಗುಂಡಿಗಳೆಲ್ಲ ಬಿದ್ದಿವೆ. ಈ ಕಡೆ ಬರಬೇಕು, ನಾನು ತಾನೇ ಕೇಳ್ಬೇಕಲ್ಲಿ. ಹೌದಾ?
ಅದು ತೆಗಿಲತ್ತ.
ಅದೇ ಇದು ಗುಂಡಿಗಳೇನಪ್ಪ ಅಂದ್ರೆ ಮುಚ್ತಾ ಇಲ್ಲ ಇವರು. ಮತ್ತೆ ಈಗ ನಾವು ಗುಂಡಿ ಪೂಜೆಯನ್ನ ಮಾಡಿದೀವಿ, ಶ್ರದ್ಧಾಂಜಲಿ. ಪುಣ್ಯಾತ್ಮರು ಏನಪ್ಪಾ ಅಂದ್ರೆ ಈಗಾದರೂ ಗುಂಡಿಗಳನ್ನ ಮುಚ್ಚ್ರಿ ಅಂತ ಹೇಳಿ ನಾವು ಕೇಳ್ತೀವಿ. ನೋಡ್ಬೋದು ಅಂತ ವ್ಯವಸ್ಥೆ. ಎಲ್ಲೆಂದರಲ್ಲಿ ಹೂಗಳಿಂದ ಗುಂಡಿಗಳನ್ನು ಮುಚ್ಚ್ರಿ ಅಂತೇಳಿ ನೋಡ್ಬೋದು. ಈ ಬಸ್ಸಿನ ಅವತಾರ ನೋಡ್ರಿ, ಅವ್ರು ಬಸ್ ಬರ್ತಾರೆ, ಇಲ್ಲೆಲ್ಲ ತೆಗ್ ತೆಗ್ ಬಿದ್ದೈತೆ. ಅದಕ್ಕ ಒಂದ್ ಸ್ವಲ್ಪ ಅಲ್ಲಿ ಹಣ್ಣ ಇಲ್ಲಿ ಇದು ತೆಗ್ಗ ಮುಚ್ಚೋದ್ರಿಂದ ಏನಾದ್ರು ಸಮಸ್ಯೆ ಆಗ್ತೈತೆ ಸಾಕಷ್ಟು ನೋಡ್ರಿ ಅದ ನಮ್ದೇ ವಾಹನಗಳ ಪರಿಸ್ಥಿತಿ ನೋಡ್ರಿ ಅದ. ಅದು ಬಸ್ ಸ್ಟ್ಯಾಂಡ್ ರೀ, ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಏನಪ್ಪಾ ಅಂದ್ರೆ ಇಂಥವು ಏನಪ್ಪಾ ಅಂದ್ರ ಮೊಳಕಾಲ್ ಮಠ ಏನಪ್ಪಾ ಅಂದ್ರ ನೀವು ಗುಂಡಿಗಳನ್ನ ಹಾಕಿದಿರಿ, ಮೊಳಕಾಲ್ ಮಠ ಗುಂಡಿಗಳಿದಾವ. ಇದು ಏನು ವ್ಯವಸ್ಥೆ. ಈ ಕಡೆ ತೋರ್ಸಿ ಹೌದಾ? ಆ ಗಾಡಿ ತೋರ್ಸಿರೋದ. ಹಾ ಹಾ ಸುಮ್ನೆ ನಿಮ್ಗೆ ಹಿಡಿಯಕ್ಕೆ ಆಗುತ್ತಲ್ಲ?
ಇಡ್ತೀನಿ ಇಡ್ತೀನಿ ಇಡ್ತೀನಿ, ಅದು ಗಾಲಿ ಕಾಣಬೇಕಲ್ಲ.
ಒಂದು ಇದು ವಿಜಯಪುರ ಜಿಲ್ಲೆಯಲ್ಲಿ ಗುಂಡಿಗಳನ್ನ ಏನು ಸಾಕಷ್ಟು ಗುಂಡಿಗಳಿದಾವೆ. ಇದರಿಂದ ಸಾಕಷ್ಟು ವಾಹನ ಸವಾರರು ಬೀಳ್ತಾರೆ, ಹೇಳ್ತಾರೆ. ಏನೋ ಎಲ್ಲ ಒಂದು ಬಡವರು ಏನಾದ್ರು ವಾಹನಗಳಿದ್ದ ಪಾಠ ಗೀಟ ಮುರ್ಕೊಂಡು ಹೋದ್ರೆ ಮತ್ತೆ ಅವ್ರು 5-6 ಸಾವಿರ ಹಾಕ್ಬೇಕು. ಗುಂಡಿ ಪರಿಸ್ಥಿತಿ ಅದ. ಹೌದಾ? ಇದು ಆಗ್ಬಾರ್ದು ಅಂತ ಹೇಳಿ ಹೌದಾ? ನಾವು ಪೂಜೆ ಮಾಡ್ತೀವಿ, ನೀವು ಬಿಡ್ಲಿಲ್ಲ ವಾ ತಾಯಿ ಹೌದಾ? ಸರಿ. ಅದಕ್ಕೆ ಒಂದ್ ಸ್ವಲ್ಪ ಈಗ ಗುಂಡು ಹಾಕ್ರಪ್ಪ. ಸರಿ, ಇವ್ರೆ. ಇಲ್ಲಿ ಇಟ್ಕೊಂಡು ನಾವು ಪೂಜೆಯನ್ನ ಮಾಡಿದ್ದೀವಿ. ಬಂಧುಗಳೇ, ನಾನು ಹೇಳ್ತಿದ್ದೀನಿ, ಇದು ಎಲ್ಲ ವ್ಯವಸ್ಥೆ ಏನಪ್ಪ ಯಾವ ತರ ಕೆಟ್ಟಿದೆ ಅಂದ್ರೆ, ಇಲ್ಲಿ ಸ್ಥಳೀಯವಾಗಿ ಏನಪ್ಪಾ ಅಂದ್ರ ಸರಿಯಾಗಿ ಏನು ಮಹಾನಗರ ಪಾಲಿಕೆ ಇದೆ. ಮಹಾನಗರ ಪಾಲಿಕೆಯವರಿಗಂತೂ ಅದು ಏನಾದ್ರು ಏನು ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಾನು ಇದನ್ನ ಪೂಜೆ ಮಾಡುವುದರ ಮೂಲಕ ಆಗ್ರಹವನ್ನ ಮಾಡ್ತಿದ್ದೀನಿ. ಏನು ಸ್ಥಳೀಯ ಆಗಿರ್ತಕ್ಕಂಥ ಎಲ್ಲ ಇಲ್ಲಿ ಇರ್ತಕ್ಕಂಥ ಕೆಲವೊಂದು ಜನರಿಗೆ ನಾನು ಮಾತಾಡ್ತಾ ಹೋಗ್ತೇನೆ ಅಂತ ನೋಡೋಣ, ಕೇಳೋಣ ಅಂತೇಳಿ. ಇದು ಎಷ್ಟು ದಿನದಿಂದ ಈ ತರ ಇದೆ ಅನಿಸುತ್ತೆ ಅಂತೇಳಿ. ನಾವು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಇದೀವಿ. ಮತ್ತೆ ಬಸ್ಗಳು ಏನಪ್ಪ ಬರ್ತಿದಾವೆ, ನಾವು ತಾವು ನೋಡ್ಬೋದು ಏನಪ್ಪ ಅಂದ್ರೆ ನಾನು ಕೆಲವೊಂದಿಷ್ಟು ಇದು ಕೇಂದ್ರ ಬಸ್ ಸ್ಟ್ಯಾಂಡ್ ಇದೆ ಹೌದಾ?
ಬರ್ರಿ ಮಾತಾಡ್ರಿ. ಏನಿದೆ?
ಕೇಂದ್ರ ಬಸ್ ಸ್ಟ್ಯಾಂಡ್ ಇದೆ. ಸರಿ ಸರಿ, ಏನು ಇರ್ಲಿ ಮಾತಾಡ್ತಿದ್ರ. ಇದೇನು ಗುಂಡಿ ಬಿದ್ದು?
ನಮಸ್ತೆ.
ನಮಸ್ಕಾರ. ಗುಂಡಿ ಎಷ್ಟು ದಿನ ಆಯ್ತು ಬಿದ್ದಿದ್ದು?
ಇದು 2 ತಿಂಗಳು ಐತ್ರಿ ಸರ್, ಬಿದ್ದು 2 ತಿಂಗಳು ಐತ್ರಿ.
ಬಿದ್ದಿದಾವ? ಹಾ ಹ್ಮ್
ಇಲ್ಲೆಲ್ಲ ಟ್ರಾಫಿಕ್ ಆಗೋದು, ತಗ್ಗಾಗೋದು, ಭಾಳ ಟ್ರಾಫಿಕ್ ಆಗತ್ತದ್ರಿ.
ಹಾ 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 ಹಾ
ಅದು ಮಾಡ್ಸಕ್ಕೆ ಯಾರು ಅದಾರ ಏನಿಲ್ಲ, ಸ್ವಲ್ಪ ಬರ್ತಾರ ಹೋಗ್ತಾರೆ, ಬಟ್ ಯಾರು ಮಾಡ್ಸಕ್ಕೆ ಇಲ್ಲ.
ಹಾ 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 ಬಿದ್ದಿದೆ.
ಭಾಳ ದಿನ ಐತಿ ಇದು ಬಿದ್ದು. ಹಾಂ, ಯಾರು ಮಾಡಲ್ಲ.
ಆದ್ರೆ ಯಾರು ಬಂದು ಏನು ಮಾಡ್ತಾ ಇಲ್ಲ. ಹಾ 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 ಹಾ
ಅದ್ರ ಸ್ವಲ್ಪ ಇದು ಭಾಳ ದಿನ ಇದು ಆಗ್ಬಾರ್ದ್ರ ಮತ್ತೆ ರೋಡ್ ಇದು ಆಗ್ಬಿಡ್ತದ್ರಿ.
ಹ್ಮ್ ಹಾ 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 ಅದಕ್ಕೆ ಇದು
ಅದಕ್ಕೆ ಇದು ಮಾಡೋದು ರೋಡ್ ಒಂದು ಸ್ವಲ್ಪ ರೆಡಿ ಮಾಡಿ ಕೊಟ್ರೆ ಜನರಿಗೆ ಒಂದ್ ಸ್ವಲ್ಪ ಒಳ್ಳೇದಾಗ್ತೈತಿ.
ಒಳ್ಳೇದಾಗ್ತೈತಿ ಅಂತ ಹೇಳ್ದೆ. ಈಗ ಮಳೆಗಾಲ ಸಂದರ್ಭ ಈ ತರ ಎಲ್ಲ ಅದ್ರ ತೆಗ್ಗುಗಳು ಬಿದ್ದಾವ. ಅವರು ಪ್ರತಿಯೊಬ್ಬ ಏನು ಇದು ಈ ತರ ಬೇರೆ ತರಕಿದೆ.
ಹಾಂ ರೀ,
ಅದಕ್ಕೆ ತಮ್ಗೆ ಏನಪ್ಪಾ ಅಂದ್ರೆ ಕೇಳ್ಬೇಕು ಅನ್ನುವಂಥ ವಿಚಾರ. ಈಗ 2 ತಿಂಗಳಾದ್ರೂ ಏನಪ್ಪಾ ಅಂದ್ರೆ ಈ ತರ ವ್ಯವಸ್ಥೆ ಇದೆ.
ಹೌದು. 2-3 ತಿಂಗಳು ಐತ್ರಿ ಅದು ಬಿದ್ದು.
ಹ್ಮ್
ಇಲ್ಲೊಂದು ಬಿದ್ದೈತ್ರಿ,
ಇಲ್ಲ, ಸಾಕಷ್ಟು ಇದಾವೆ, ನಾನು ನೋಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಜನರಿಗೆ ಒಂದಿಷ್ಟು ತಿಳಿಸೋಣ ಅಂತ ಅಂದ್ಕೊಂಡು ಹೇಳ್ಕೊಂಡು ಏನಪ್ಪ ಅಂದ್ರೆ ಹೌದಾ, ಪೂಜೆ ಮಾಡಿ ಒಂದಿಷ್ಟು ತಿಳಿಸೋಣ ಅಂತೇಳಿ.
ಹೌದು ರೀ ಸರ್. ಒಂದು ಸ್ವಲ್ಪ ಇದಕ್ಕೆ ಮಾಡಕ್ಕೆ.
ಸರಿ ಸರಿ, ಒಳ್ಳೇದಾಗ್ಲಿ ಏನಪ್ಪ ಅಂದ್ರೆ.
Thanks sir.
ಸರಿ, ನಾನು ಇಲ್ಲಿ ಸ್ಥಳೀಯರು ಇರ್ತಕ್ಕಂಥ ಒಂದಿಷ್ಟು ಜನಕ್ಕೆ ನಾನು ಮಾತಾಡ್ಸ್ತಾ ಹೋಗ್ತೇನೆ ಏನಪ್ಪ ಅಂದ್ರೆ. ಸರ್, ಗುಂಡಿ ಇದು ಗುಂಡಿ ಏನಪ್ಪ ಬಿದ್ದಿದೆ, ಹೀಗಾಗಿ ಏನಪ್ಪ ಇದು ಈ ತರ ರೋಡ್ಗಳು ಈ ತರ ಬಿದ್ದು ಅದು ಹತ್ತತ್ರ ನೀವು ನೋಡಿದಾಗೆ ಏನು ಎಷ್ಟು ತಿಂಗಳಾಯ್ತು, ಏನಾದ್ರು ಎಷ್ಟು ದಿನ ಆಯ್ತು ಹೇಳಿ?
ಇದು ಮತ್ತು ಒಂದು ತಿಂಗಳ ಮೇಲೆ ಐತ್ರಿ ಸರ್. ಇದು ತಿಂಗಳ 2 ತಿಂಗಳ ಐತ್ರಿ.
ಒಂದ್ ತಿಂಗಳ ಮೇಲೆ ಆಯ್ತು. ಹಾ
ರೋಡ್ ನೋಡ್ರಿ ಎಂತ ಆಗ್ಯದ, ಯಾರ ಬಿದ್ರೆ ಖಲಾಸಿ ಆಗ್ತಾನ್ರಿ.
ತಾವು ಏನಪ್ಪ ಅಂದ್ರೆ ಹಾ ಹಾ
ಎಂತ ಮಾಡ್ರ ಖಡ್ಡ ಹೆಂಗ ಇಷ್ಟಿದ್ರಿ ಖಡ್ಡ ಇದು.
ಹಾ
ಈಗ ನೋಡ್ರಿ ಸಮುದ್ರ ನಿಂದ್ರ ಹಿಂಗ್ ನಿಂದಿರ್ತದೆ.
ಹ್ಮ್ ಹ್ಮ್
ಈಗ ಹೆಂಗ್ ಮಾಡ್ಬೇಕ್ರಿ ಇದು? ಯಾರು ಮಾಡ್ತಾನ ಇದು?
ಹಾ ಅದೇ
ಯಾರು ಇಲ್ಲ, ಯಾರು ಬರಂಗಿಲ್ಲ.
ಸ್ಥಳೀಯ ಇದೆ ಇದೆ ಗಲೀಜಿದೆ ಗಟ್ರಿ ಏನಪ್ಪ ಅಂದ್ರ.
ಗಟ್ರ ನೋಡಿದ್ರೆ ಒಂದ್ ಯಾರ
ಬಟ್ ಈಗ ನಾವು ರೋಡಿನ ವಿಷಯ ತಗೊಂಡು ಬಂದಿದ್ರಂದಾಗಿ ಯಾಕಂದ್ರೆ ಈ ತರ ಗುಂಡಿಗಳ ಇರೋದ್ರಿಂದಾಗಿ.
ರೋಡಿ ಬರಬರ್ ಸರಿ ಮಾತ ರೋಡ್ ಆಗ್ಯದ್ರಿ, ಹೊರಗ್ ಆಗ್ಯದ್ರಿ, ಇಲ್ಲಿ ಆಗಿಲ್ಲ.
ಹ್ಮ್
ಬಸ್ ಸ್ಟ್ಯಾಂಡ್ ಬಾಜು ಇದು ಒಂದೇ ಹೇಳ್ರಿ, ಇಲ್ಲಿ ಬಾಜು ನೋಡ್ರಿ ಇಲ್ಲಿ.
ಹ್ಮ್ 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 ಇದು ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಈ ತರ ಆಗಿದೆ ಎಲ್ಲಾನು ಅಂತ ಇದೆ.
ಹ್ಯಾಂಗ ಆಗ್ಯದ ನೋಡ್ರಿ ಸರ್.
ಹಾ ಹಾ ನಾನು ಬಸ್ಸಿನ ಪರಿಸ್ಥಿತಿ ಏನಾದ್ರೆ ಹೌದಾ?
ಬಸ್ ನೋಡ್ರಿ ಹ್ಯಾಂಗ ಆಗ್ತದ ಈಗ ನೋಡ್ರಿ ಬಸ್ ನೋಡ್ರಿ. ಪಾಪ ಹ್ಯಾಂಗ್ ಮಾಡ್ಬೇಕು ಬಸ್ ಅವ್ರ.
ಹ್ಮ್ ಹ್ಮ್
ಗಡ್ಡ ನೀರ್ ಬಂದ್ರೆ ಗಡ್ಡನೇ ಕಾಣಂಗಿಲ್ರಿ ಅದು.
ಹ್ಮ್ ಓ, ಈ ತರಕ್ಕೆ ಇದೆ ಅಂತ ಹೇಳ್ತಿದ್ರಿ ಹೌದಾ?
ಹಾ ಹಿಂಗೈತ್ರಿ ಸರ್ ಇದು ಮಂಬ.
ಇದು ಸ್ಥಳೀಯರಿರ್ತಕ್ಕಂಥ ಏನಪ್ಪ ಅಂದ್ರ ಅವ್ರು ಹೇಳ್ತಾ ಇರೋದು. ತಾವು ಏನು ಏನ್ ಏನ್ ಕೆಲಸ ಮಾಡ್ತೀರಿ ಸರ್?
ನಮ್ಮ ಆಟೋ ಸರ್.
ಆಟೋ ನಿಮ್ದು ಆಟೋ ಇದೆ, ನಿಮ್ಗೆಲ್ಲ ಗೊತ್ತಿರ್ತದೆ ಸ್ಥಳೀಯವಾಗಿರ್ತಕ್ಕಂಥ ವಿಚಾರಗಳನ್ನ.
ಹಾ ಸರ್, ಆಟೋ ಐತ್ರಿ ಸರ್.
ಹಾ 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 ಹಾ
ಎಷ್ಟು 10 ದಿವಸ ಒಂದ್ 10 ಮಂದಿ ಬಿಡ್ತಾರೆ ಆಟೋ ಒಳಗ್ ತಗೊಂಡು.
ಹಾ ಬೈಕ ಆಟೋ ಎಲ್ಲ ಬೀಳ.
ಹಾ ಭಯ ಪಾಪ ಬಿಡ್ತಾರೆ ಸರ್. ಇಲ್ಲಿ 90 ಹಾಕೊಂಡ್ ಬರ್ತಾರ್ರಿ, ಇಲ್ಲಿ ಬಿಡ್ತಾರೆ.
ಹ್ಮ್
ಏನ್ ಮಾಡಿದ್ರಿ ನೋಡ್ರಿ.
ಹಾ ಒಟ್ಟು ತಾವು ಏನಪ್ಪ ಅಂದ್ರೆ ಮಹಾನಗರ ಪಾಲಿಕೆಯವ್ರಿಗೆ ಆಗ್ಲಿ ದಯವಿಟ್ಟು ಏನು ಅಧಿಕಾರಿ ವರ್ಗದವ್ರು ಒಂದ್ ಸ್ವಲ್ಪ ಇದನ್ನ ಮಾಡಿಕೊಟ್ರೆ ಅನುಕೂಲ ಆಗ್ತೈತಿ ಅಂತ ಹೇಳ್ತಿದ್ರೆ.
ಆಗ್ತದ್ರಿ, ಅನುಕೂಲ ಆಗ್ತದೆ ಸರ್.
ಹ್ಮ್ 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 ಹಾ ಒಟ್ಟ ಇದು ಗುಂಡಿಗಳ ನಗರ ಆಗೈತೆ ನನ್ಗನ್ಸ ಮಟ.
ಸರ್ ಮಾಡ್ಬೇಕ್ರಿ. ಬಸ್ ಸ್ಟ್ಯಾಂಡ್ ಬಾಜು ಭಾಳ ಐತ್ರಿ ಇದು, ಇದು ಒಂದೇ ಇಲ್ಲ, ಇನ್ನ ಭಾಳ ಐತ್ರಿ ಸರ, ಮಾಡ್ಬೇಕು. ಹಾ ಸರ್, ಹಾ ಗುಂಡಿಗಡೆ ಆಗೈತ್ರಿ.
ಇದು ಗುಂಡಿಗಳ ನಗರ ಆಗೈತೆ. ಹಾ
ಹಾ ಗುಂಡಿನೇ ಆಗೇ ಬಿಟ್ಟಿರ್ತೀರಿ.
ಹಾ ಗುಂಡಿಗಳ ನಗರ ಆಗೈತೆ ನನಗೈತು. ದಯವಿಟ್ಟು ಏನಪ್ಪ ಅಂದ್ರೆ ಹೌದಾ?
ಜುಮಾ ಮಸೀದ್ ರೋಡ್ ನೋಡ್ರಿ ಹ್ಯಾಂಗ ಆಗೈತಿ.
ಹಾ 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 ಹ್ಮ್
ಇನ್ನ ರೋಡೇ ಆಗಿಲ್ರಿ ಸರಿ. ಏನ್ ಮಾಡಾಕತ್ತಾರ ಏನ್ ನಂಗೆ ಗೊತ್ತಾಗಿಲ್ರಿ.
ಅದು ಸ್ವಲ್ಪ ನೀರು ತುಂಬಿದಾಗ ಕಾಣಕ್ಕಾಗಲ್ಲ.
ಹಾ ಹಾ ಇದು ಏನಪ್ಪ ಅಂದ್ರೆ ಯಾಕಂದ್ರೆ ನಾವು ಈಗ ಪೂಜೆ ಮಾಡಿದೀವಿ, ಅಲ್ಲೆಲ್ಲ ಜನ ಏನಪ್ಪ ಅಂದ್ರ ಹೋಗ್ತಿದಾರ, ತಾವೆಲ್ಲ ನೋಡ್ಬೋದು ಏನಪ್ಪ ಅಂದ್ರ.
ಆ ಬೀಳೇ ಬಿಡ್ತೀರಿ ನೀವು, ಕಾಣಂಗಿಲ್ಲ ಇಲ್ಲ.
ನಾನು ಸ್ಥಳೀಯರಿಗೆ ಮಾತಾಡ್ಸ್ತಾ ಇದ್ದೀನಿ. ಹಾಗಾಗಿ ಏನು ಈ ತರಕ್ಕೆ ವಾತಾವರಣ ಇದೆ, ಇದನ್ನ ಬದಲಾಯಿಸಬೇಕು ಅಂತ ಹೇಳಿ ದಯವಿಟ್ಟು ನಾನು ಮಹಾನಗರ ಪಾಲಿಕೆಯವರ ಹತ್ರ ನಾನು ಕೇಳ್ಕೊಳ್ತಿದ್ದೀನಿ. ತಾವು ಇದನ್ನ ದಯವಿಟ್ಟು ಗಂಭೀರವಾಗಿ ಪರಿಗಣಿಸಿ. ಸಾಕಷ್ಟು ಗುಂಡಿಗಳಿದಾವೆ, ಇದನ್ನ ಗುಂಡಿಗಳನ್ನ ಮುಚ್ಚುವಂತ ಕೆಲಸವನ್ನ ಆಗ್ಬೇಕು. ಯಾಕಂದ್ರೆ ಈಗ ಒಂದು ಇನ್ನೊಂದು ಆಟೋದವ್ರ ಸಹಿತ ಸೈಡ್ ಹಾಕೊಂಡು ಹೋಗ್ತಿದಾರೆ ಗಾಡಿ ಏನಪ್ಪ ಅಂದ್ರೆ ಗುಂಡಿ ಮುಚ್ಚಲಾರ ಕವರ್ ಆದ್ರೆ ಏನ್ ಮಾಡ್ಬೇಕು ಪಾಪ ಅಂತ. ಅದಕ್ಕೆ ಕಾರ್ ಗಾಡಿಯವರು ಅವರು ಸತಿಗೆ ಸೈಡ್ ತೊಗೊಳಕ್ ಪ್ರಯತ್ನ ಮಾಡ್ತಾರ ಜಾಗ ಇದ್ರೆ, ಇಲ್ಲಾಂದ್ರೆ ಅನಿವಾರ್ಯ ಮತ್ತೆ ಅದರಲ್ಲಿ ಆಯಸ್ಸು ಹೋಗ್ತಾರೆ ನೋಡಿ, ಸೈಡ್ ತೊಗೊಂಡು ಹೋಗ್ತಿದಾರೆ ಅದ ಗುಂಡಿ ಬಿಟ್ಟದ ಏನ್ ಮಾಡ್ಬೇಕು ಅವರು ಈಗ? ಹಾ ಇದು ಎಲ್ಲಿ ಕೇಂದ್ರ ಬಸ್ ಸ್ಟ್ಯಾಂಡ್ ಮುಂದೆ ರೀ. ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಏನಪ್ಪ ಅಂದ್ರೆ, ಬಸ್ ಸ್ಟ್ಯಾಂಡ್ ಮುಂದೆ ಏನಪ್ಪ ಅಂದ್ರೆ ಈ ಥರ ಆದ್ರೆ ಹೆಂಗೆ ಅಂತ ಅನ್ನುವಂಥ ವಿಚಾರ. ಹಾಗಾಗಿ ದಯವಿಟ್ಟು ಏನಪ್ಪ ಅಂದ್ರೆ ತಾವು ಗಮನ ಹರಿಸ್ರಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಏನು ಎಲ್ಲೆಲ್ಲಿ ಗುಂಡಿಗಳಿದಾವೆ ಅಲ್ಲೆಲ್ಲಿ ಏನಪ್ಪ ಅಂದ್ರೆ ದಯವಿಟ್ಟು ಇದನ್ನು ಏನು ಮುಚ್ಚುವಂಥ ಕೆಲಸಗಳಾಗಲಿ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಮತ್ತೆ ಮುಂದಿನ ಲೈವ್ ವಿಡಿಯೋದೊಂದಿಗೆ ತಮಗೆ ಭೇಟಿ ಆಗ್ತೀನಿ. ಎಲ್ಲದಕ್ಕೂ ಏನಪ್ಪ ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದಿಷ್ಟು ಬದಲಾವಣೆಯನ್ನು ಬಯಸ್ತಾ ಇದೆ ತಮ್ಮಿಂದ. ಹಾಗಾಗಿ ರಾಜ್ಯದ ಎಲ್ಲ ಜನತೆ KRS ಪಕ್ಷವನ್ನು ಬೆಂಬಲಿಸಬೇಕು, KRS ಪಕ್ಷಕ್ಕೆ ನಿಲ್ಲಬೇಕು. ಮುಂದಿನ ದಿನಮಾನಗಳಲ್ಲಿ ಗುಂಡಿ ಮುಕ್ತ ನಾಡನ್ನು ಏನಪ್ಪ ಅಂದ್ರೆ ಒಂದು ಒಳ್ಳೆಯ ಸುಸಜ್ಜಿತ ರಸ್ತೆಯನ್ನು ನಿರ್ಮಾಣ ಮಾಡಿ ಒಂದಿಷ್ಟು ಜನರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ನಾವು ಇದನ್ನೆಲ್ಲ ಮಾಡಬೇಕಾಗ್ತದೆ. ಯಾವುದಾ ಸ್ಥಳೀಯ ಜನಪ್ರತಿನಿಧಿಗಳು ಸ್ವಲ್ಪ ಒಂದಿಷ್ಟು ಗಂಭೀರವಾಗಿ ಪರಿಗಣಿಸಿ ಎಲ್ಲೆಲ್ಲಿ ಈ ಥರ ಆಗಿದೆ ದಯವಿಟ್ಟು ಅದನ್ನು ಅವರು ಗಂಭೀರವಾಗಿ ಪರಿಗಣಿಸಿ ಒಂದು ಸ್ವಲ್ಪ ಏನು, ಯಾಕಂದ್ರೆ ಎಲ್ಲ ವಾಹನ ಸವಾರರಿಗೆ ಎಲ್ಲರಿಗೂ ತೊಂದರೆ. ಬೈಕ್ನವ್ರು ಹಾಕೊಂಡು ಬೀಳೋದಾಗಲಿ, ಆಟೋದರಾಗಲಿ, ಆಟೋದರೆಲ್ಲ ಒಂದಿನ ದುಡಿದ್ರೆ ಅವರಿಗೆ ಒಂದು ಒಂದು ಸ್ವಲ್ಪ ಒಂದು 500 ಉಳಿದ ಕಷ್ಟ ಐತಿ. ಏನಾದ್ರು ಇಂತಲ್ಲಿ ಜಿಗಿಸ್ಕೊಂಡು ಹೋದ್ರೆ, ಪಾಠ ಗಿಟ ಹೋದ್ರೆ ಮುಗಿದೋಯ್ತು ಕತೀನಿ ಅಂತ ಹೇಳಿ. ನೋಡಿ, ಕಾರ್ಗಡೆ ಅವರು ಈ ಕಡೆ ಬರ್ತಾರೆ, ಯಾಕಂದ್ರೆ ಆ ಕಡೆ ಗುಂಡಿ ಐತಿ, ಏನು ಮಾಡೋಕೆ ಅವರಾದ್ರೆ ಪಾಪ. ಇದನ್ನು ತಾವು ದಯವಿಟ್ಟು ಏನು ಸರಿಪಡಿಸ್ರಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ನಾನು ಮುಂದಿನ ಲೈವ್ ವಿಡಿಯೋದಿಂದ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.